ಎಲ್ಲ ವಿಚಾರಧಾರೆಗಳಿಗೂ ವೈಚಾರಿಕ ವೇದಿಕೆ ಒದಗಿಸುವ ನಮ್ಮೆಲ್ಲರ ಅಚ್ಚುಮೆಚ್ಚಿನ ಚಿಂತನ ಟಿವಿ ಯೂಟ್ಯೂಬ್ ಚಾನಲಿಗೆ ನಿಮ್ಮೆಲ್ಲರಿಗೂ ಸುಸ್ವಾಗತ. ಸಾಮಾಜಿಕ, ಸಾಹಿತ್ಯ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳ ವರದಿ ನೀಡುತ್ತಿರುವ ನಮ್ಮ ನೆಚ್ಚಿನ ಚಿಂತನ ಟಿವಿ ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಧನ್ಯವಾದಗಳು.
ಚಿಂತನ ಟಿವಿ ಹರಿಹರ ಯೂಟ್ಯೂಬ್ ಚಾನಲ್ನ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನೀವು ಯೂಟ್ಯೂಬ್ನಲ್ಲಿ ನೋಡ್ತಿರ್ತೀರಿ, ಏನು ಬೇಡ ಅದೆಲ್ಲ ಬರ್ತಾ ಇರುತ್ತೆ. ಅದನ್ನು ಅವಾಯ್ಡ್ ಮಾಡೋದಕ್ಕೆ ಮತ್ತು ನಮ್ಮ ಅಪ್ಲೋಡ್ ಮಾಡಿದ ವಿಡಿಯೋಗಳನ್ನು ನೀವು ವೀಕ್ಷಣೆ ಮಾಡೋದಕ್ಕೆ ಯೂಟ್ಯೂಬ್ನಲ್ಲಿ Subramanya Nadiger Chinthana ಅಂತ ಇದೆ. ಅಲ್ಲಿ ನನ್ನ ಫೋಟೋ ಕೂಡ ಇದೆ. ಅದರ ಮೇಲೆ ಕ್ಲಿಕ್ ಮಾಡಿ ತಾವು ನಾವು ಅಪ್ಲೋಡ್ ಮಾಡಿದ ವಿಡಿಯೋಗಳನ್ನು ವೀಕ್ಷಣೆ ಮಾಡ್ಬೋದು, ಸಲಹೆಗಳನ್ನು ನೀಡ್ಬೋದು ಮತ್ತು ಸಬ್ಸ್ಕ್ರೈಬರ್ ಕೂಡ ಆಗ್ಬೋದು. ದಯವಿಟ್ಟು ನಮ್ಮ ವಿಡಿಯೋಗಳನ್ನು ವೀಕ್ಷಣೆ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಸಹಕರಿಸಬೇಕು ಅಂಥೇಳಿ ಕೇಳ್ಕೊಳ್ತೇನೆ. ಧನ್ಯವಾದಗಳು. ಚಿಂತನ ಟಿವಿ ಹರಿಹರದ Subramanya Nadiger ಮಾಡುವ ನಮಸ್ಕಾರಗಳು. ಇತ್ತೀಚೆಗೆ ನಮ್ಮ ಚಿಂತನ ಸ್ಟುಡಿಯೋಕ್ಕೆ ಚನ್ನವೀರಸ್ವಾಮಿ ಹಿರೇಮಠ ಎಂಬ ಒಬ್ಬ ಕವಿಗಳು, ಸಾಹಿತಿಗಳು ಬಂದಿದ್ದರು. ಅವರು ಸಾಹಿತ್ಯದಲ್ಲಿ ಬಹಳ ಆಸಕ್ತಿ ಅವರಿಗೆ. ಏನಾದರೂ ಒಂದು ಹೊಸತನ ಮಾಡ್ತಾನೆ ಇರಬೇಕು ಎಂಬ ಅಭಿಲಾಷೆ ಬಂತು. ಅನೇಕ ನಾಟಕಗಳನ್ನು, ಕಥೆಗಳನ್ನು ಮತ್ತು ಕವಿತೆಗಳನ್ನು ರಚಿಸಿದ್ದಾರೆ. ಅವರ ಆಸಕ್ತಿ ಕಂಡು ನಾನು ಕೂಡ ಬೆರಗಾದೆ. ಹಾಗಾದರೆ ಬನ್ನಿ ವೀಕ್ಷಕರೇ, ಅವರು ಚಿಂತನ ಸ್ಟುಡಿಯೋದಲ್ಲಿ ಕವನಗಳನ್ನು ವಾಚನ ಮಾಡಿದರು. ಅವುಗಳನ್ನು ಕೇಳ್ಕೊಂಬರೋಣ. ಧನ್ಯವಾದಗಳು.
ವೀಕ್ಷಕರಿಗೆ ವಂದನೆಗಳು. ನನ್ನ ಕವನದ ಶೀರ್ಷಿಕೆ ಗಲ್ಲ. ದುಂಡು ಗಲ್ಲದ ಮೇಲೆ, ದುಂಡು ಗಲ್ಲದ ಮೇಲೆ ಇಬ್ಬನಿಯು ಬಿದ್ದಂತೆ ಹಸಿ ತುಟಿಗಳ ನಾಸಿ ತುಂತುರು ಮಳೆಯ ಸುರಿಸಿದೆ.
ಬಳಿ ಬಂದ ಪ್ರೇಯಸಿಯ ನೋಡಿ, ಬಳಿ ಬಂದ ಪ್ರೇಯಸಿಯ ನೋಡಿ ನಲಿದಾಡಿದವು ಕಣ್ಣುಗಳೆರಡು ಜೋಡಿ. ಆನಂದದ ಔತಣದಲ್ಲಿ, ಆನಂದದ ಔತಣದಲ್ಲಿ ಚುಂಬನವ ನೀಡಿ ಅರಳಿ ನಿಂತಿತು ನಿನ್ನ ಜಲವ ನೋಡಿ, ಅರಳಿ ನಿಂತಿತು ನಿನ್ನ ಜಲವ ನೋಡಿ. ಎಡಬಲದ ಬದಿಯ ನಡುವೆ, ಎಡಬಲ ಬದಿಯ ನಡುವೆ ಕೇದಿಗೆಯಂತ ಒಡವೆ, ನನ್ನ ಹೃದಯ ಮುಟ್ಟಿದೆ ನಿನ್ನ ದುಂಡುಗಲ್ಲದ ನಡುವೆ. ಜನುಮದಾತ ಬೆಡಗಿಗೆ, ಜನುಮದಾತ ಬೆಡಗಿಗೆ ಒಡವೆ ಯಾಕೆ ಮೂಗಿಗೆ, ಕಣ್ಣಲ್ಲೊಂದು ಸನ್ನೆಗೆ, ಕಣ್ಣಲ್ಲೊಂದು ಸನ್ನೆಗೆ ಮನವು ಜಾರಿ ಬಿತ್ತು ನಿನ್ನ ಪ್ರೇಮ ಪದವಿಗೆ. ಹೃದಯ ಕದ್ದ ಪೋರಿಗೆ, ಹೃದಯ ಕದ್ದ ಪೋರಿಗೆ ದುಂಡುಗಲ್ಲದ ನಾರಿಗೆ, ಬೆಲ್ಲದಂತ ಚಲುವಿಗೆ, ಬೆಲ್ಲದಂತ ಚಲುವಿಗೆ ನಲ್ಲನಾಗಿ ನಿಲ್ಲುವೆ ನಿನ್ನ ಬಾಳಿಗೆ. ಚುಟುಕು ಗುಣ ಚಂದದ ಬರಹಕ್ಕೆ, ಚಂದದ ಬರಹಕ್ಕೆ ಶ್ರುತಿ ಸೇರುವ ಸಾಹಿತ್ಯಕ್ಕೆ, ಶ್ರುತಿ ಸೇರುವ ಸಾಹಿತ್ಯಕ್ಕೆ ಅಮೃತದಂತಹ ಗುಣ ಬೇಕು ಗುಣಕ್ಕೆ, ಅಮೃತದಂತಹ ಗುಣ ಬೇಕು ಗುಣಕ್ಕೆ. ಮನ ಕರಗಿದೆ ನಿನ್ನ ರಾಗತಾಳಕ್ಕೆ, ಮನ ಕರಗಿದೆ ನಿನ್ನ ರಾಗತಾಳಕ್ಕೆ. ಭಕ್ತಿಸುದೆ ಶೀರ್ಷಿಕೆ ಭಕ್ತಿಸುದೆ. ಸತ್ಯನಾಯಿನಾಥ ಸತ್ಯಸಾಯಿನಾಥ ಶಿರಡಿ ಮೂಲ ಪ್ರದಾತ, ಸತ್ಯ ಪ್ರೇಮ ಕಾಯುತ ಧರ್ಮ ಹಿಡಿದು ನಡೆಯುತ್ತ ಕಾಯಕ ಯೋಗಿ ನೀನಾದೆ. ಜನಗಳ ಮನದಲ್ಲಿ ಘಂಟಾಮಣಿಯಾಗಿ, ಜನಗಳ ಮನದಲ್ಲಿ ಘಂಟಾಮಣಿಯಾಗಿ ಸತ್ಯವ ಸಾರುತ್ತ ದೆರೆಯೊಳು ನಿಂತೆ ಪುಣ್ಯದ ಫಲಗಳ ಏಳಿಗೆಗಾಗಿ, ದೆರೆಯೊಳು ನಿಂತೆ ಪುಣ್ಯದ ಫಲವಾಗಿ. ಕತ್ತಲೆ ಎಂಬ ಕುರುಡನು ಹೊಡೆದು, ಕತ್ತಲೆ ಎಂಬ ಕುರುಡನು ಹೊಡೆದು ಜ್ಞಾನದ ಜ್ಯೋತಿಯ ಬೆಳಗಿದ ಯೋಗಿ, ಭಿನ್ನವೂ ಇರದೆ ಭೇದವೂ ತೋರದೆ ಸರ್ವರ ಪ್ರೇಮ ಬಯಸಿದ ತ್ಯಾಗಿ. ಸರ್ವರ ಹಾಡಲ್ಲಿ ಮಂಗಳಾರತಿ, ಸರ್ವರ ಹಾಡಲ್ಲಿ ಮಂಗಳಾರತಿ, ಜಗದಲ್ಲಿ ಮೊಳಗಲಿ ಸಾಯಿಯ ಕೀರ್ತಿ, ಜಗದಲ್ಲಿ ಮೊಳಗಲಿ ಸಾಯಿಯ ಕೀರ್ತಿ. ಸತ್ಯ ಸಾಯಿನಾಥನ ಅಧ್ಯಾಯ ನವಚೇತನ ತುಂಬುವ ನಾಮಧೇಯ. ಏನೆಂದು ಹೇಳಲಿ ಪದಗಳಿಲ್ಲ, ಸತ್ಯಪ್ರಿಯ ಇದು ಸತ್ಯಪ್ರಿಯ. ವಂದನೆ. ಕವನದ ಶೀರ್ಷಿಕೆ ನೀ ಯಾಕೆ ಹೀಗೆ. ಮಸ್ತಕವೆಂಬ ಪುಸ್ತಕದಲ್ಲಿ ಪದಪುಂಜಗಳಿಂದ ಜೋಡಿಸಿ ಹೆಣದ ಬರಹ ಕಾಣದು ಸಿಗದು ಆದರೆ ನೀ ಯಾಕೆ ಹೀಗೆ, ಬರಹ ಕಾಣದು ಸಿಗದು ನೀ ಯಾಕೆ ಹೀಗೆ.
ಹಲವು ಯೋಚನೆಗಳಿಗೆ ಕೆಲವು ಸೂಚನೆಗಳು ಸಿಗಬಹುದು, ಹಲವು ಯೋಚನೆಗಳಿಗೆ ಕೆಲವು ಸೂಚನೆಗಳು ಸಿಗಬಹುದು. ಆ ತರಹದ ಪ್ರಶ್ನೆಗಳಿಗೆ, ಆ ತರಹದ ಪ್ರಶ್ನೆಗಳಿಗೆ ದಡಿಕಿನ ಉತ್ತರಗಳು ಲಭಿಸಬಹುದು. ಆದರೆ ನೀ ಯಾಕೆ ಹೀಗೆ, ಆದರೆ ನೀ ಯಾಕೆ ಹೀಗೆ? ಈ ಜೀವನದ ಜೋಳಿಗೆಯೊಳಗೆ, ಈ ಜೀವನದ ಜೋಳಿಗೆಯೊಳಗೆ ಶಿಕ್ಷೆಗಳು, ಪರೀಕ್ಷೆಗಳು, ತ್ಯಾಗ, ರೋಗ, ವ್ಯಸನ, ನಿರಾಶೆ, ಯೋಗ, ಭಾಗ್ಯ ತರದ ಭೋಗ ಯಾಕೆ? ಬರಲಾರದಷ್ಟು ಆದಾಯಗಳನ್ನು ಕೊಟ್ಟು ಕೊಟ್ಟರು ನೀ ಯಾಕೆ ಹೀಗೆ, ಕೊಟ್ಟು ಕೊಟ್ಟರು ನೀ ಯಾಕೆ ಹೀಗೆ? ಈ ಭಿಕ್ಷೆಗಳನ್ನು ನೀಡಿ, ಈ ಭಿಕ್ಷೆಗಳನ್ನು ನೀಡಿ ಪೂಜ್ಯನೀಯ ಎನಿಸಿಕೊಂಡ ಏಕಚಿತ್ತದಲ್ಲಿ ಸೌಜನ್ಯತೆಯ ಸೃಜನ ಪರಮ ಪೂಜ್ಯ ಶ್ರೀ ಮಸ್ತಕವೆಂಬ ಪುಸ್ತಕಕ್ಕೆ ಸಾವಿರದ ಶರಣು, ಸಾವಿರದ ಶರಣು, ಸಾವಿರದ ಶರಣು. ಶೀರ್ಷಿಕೆ ನಿಷ್ಕಲ್ಮಶ. ಹಂಬರದ ಮೇಲೆ, ಹಂಬರದ ಮೇಲೆ ನಗೆ ಮಾಡಿದ ದಿನಕರನ ಮನೆಗೆ ಕರೆದು, ದಿನಕರನ ಮನೆಗೆ ಕರೆದು ಪಾವನಳಾದ ಗಂಗೆಯಲ್ಲಿ ಪಾವನವ ಪಾದವ ತೊಳೆದು, ಪಾದವ ತೊಳೆದು ಮನದಲ್ಲಿ ಅಂಟಿದ ಕೊಳಕನ ತೊಳೆದು ಪುನೀತರಾಗೋಣ ಬಂದ ಜೀವನದಲ್ಲಿ ನಾವಿಂದು, ಬಂದ ಜೀವನದಲ್ಲಿ ನಾವಿಂದು. ಇಡೀ ಅನ್ನ ಕೇಳಲಿಲ್ಲ, ಇಡೀ ಅನ್ನ ಕೇಳಲಿಲ್ಲ, ಗುಡಿ ನೆರಳು ಬೇಡಲಿಲ್ಲ, ಇಡೀ ಅನ್ನ ಕೇಳಲಿಲ್ಲ, ಗುಡಿ ನೆರಳು ಬೇಡಲಿಲ್ಲ, ಅಸ್ಪೃಶ್ಯವೆನ್ನಲಿಲ್ಲ, ಭೇದ ಭಾವ ಸನಿಹ ಇಲ್ಲ, ಭೇದ ಭಾವ ಸನಿಹ ಇಲ್ಲ. ಮಂದಹಾಸದಲ್ಲಿ ಬಂದ, ಮಂದಹಾಸದಲ್ಲಿ ಬಂದ ಕರಿನೆರಳು ಬಡಿದ, ಮಂದಹಾಸದಲ್ಲಿ ಬಂದ ಕರಿನೆರಳು ಬಡಿದ, ಮಿನುಗು ತಾರೆಯ ದೀಪ ತಂದ, ಮಿನುಗು ತಾರೆಯ ದೀಪ ತಂದ, ಬಾಳಿನಲ್ಲಿ ನಿಂತು ನಿತ್ಯ ನಲಿದಾಡುವೆಂದ, ನಿತ್ಯ ನಲಿದಾಡುವೆಂದ. ನನ್ನ ಕವನ ಮತ್ತು ಚುಟುಕುಗಳನ್ನ ಅವಕಾಶ ಮಾಡಿಕೊಡ್ತಕ್ಕಂಥ ಚಿಂತನ ಟಿವಿ ಹರಿಹರಯವರಿಗೆ ಮತ್ತು ಸಂಸ್ಥಾಪಕರಾದ ಶ್ರೀಯುತ ಸುಬ್ರಹ್ಮಣ್ಯ ಸರ್ ಅವರಿಗೆ ನನ್ನ ಅನಂತ ಅನಂತ ವಂದನೆಗಳನ್ನು ಅರ್ಪಿಸುತ್ತೇನೆ.